ನಮಸ್ಕಾರ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರಾವಣ ಮಾಸದಲ್ಲಿ ಗೌರಿ ಕೂಡಿಸಿದಾಗ ಶುಕ್ರವಾರ ಮತ್ತು ಶನಿವಾರ ಎರಡು ದಿವಸ ಪೂಜೆ ಇರುತ್ತದೆ. ಶುಕ್ರವಾರ ದಿವಸ ಹಬ್ಬದ ಅಡುಗೆಯನ್ನು ಮಾಡಿ ನೈವೇದ್ಯ ತೋರಿಸುವರು. ಶನಿವಾರದ ಅಡಿಗೆ ಮಾತ್ರ ಬೇರೆಯಾಗಿದೆ. ಅವತ್ತಿನ ದಿವಸ ಜೋಳದ ಹಿಟ್ಟಿನಿಂದ ಮಾಡಿದಂಥ ಕಡುಬು, ಕಡುಬಿಗೆ ತಯಾರಿಸಿದ ಹಿಟ್ಟಿನಲ್ಲಿಯೇ ಆರತಿಯನ್ನು ಕೂಡ ಮಾಡಿಕೊಳ್ಳುವರು. ಜೋಳದ ನುಚ್ಚು, ಹಿಂಡಿ ಪಲ್ಯ, ಪುಂಡಿ ಪಲ್ಯ ಮತ್ತು ಪುಂಡಿ ಪಲ್ಯ ಚಟ್ನಿ, ದ್ವಾಸಿ ಪಾನಕ ಅಂತ ಮಾಡ್ತಾರೆ. ಕೆಲವರು ರವೆ ಇಡ್ಲಿ ಕೂಡ ಮಾಡ್ತಾರೆ, ರವೆದು ದೋಸೆ ಮಾಡ್ತಾರೆ. ಹೆಸರು ಬೇಳೆ ಅಕ್ಕಿಯಿಂದ ಹುಗ್ಗಿ ಮತ್ತು ಗೊಜ್ಜು ಇದನ್ನು ಮಾಡ್ತಾರೆ. ಅನ್ನ ಪಳದ್ಯ ಕೂಡ ಮಾಡಬಹುದು. ಪಳದ್ಯ ಅಂದರೆ ಮಜ್ಜಿಗೆ ಹುಳಿ. ಹೆಸರು ಕಾಳು, ಅಲಸಂದೆ ಕಾಳು ಯಾವುದಾದರೂ ಕಾಳಿನಿಂದ ಹಿಂಡಿ ಪಲ್ಯ ಮಾಡೋದು. ಎಳೆಯ ಸೊಪ್ಪು ಅಂದರೆ ಪುಂಡಿ ಪಲ್ಯ ಮಾಡ್ಬೋದು. ಪುಂಡಿ ಪಲ್ಯ ಚಟ್ನಿನೂ ಮಾಡಲಿಕ್ಕಾಗುತ್ತೆ. ಸಬ್ಬಸಿಗೆ ಸೊಪ್ಪನ್ನು ಕಾಳಿನಲ್ಲಿ ಹಾಕಿ ಕೂಡ ಮಾಡಬಹುದು. ಕೆಲವರ ಮನೆಯಲ್ಲಿ ಭಕ್ರಿ ಮಾಡಿ ಅದರಲ್ಲಿಯೇ ಆರತಿಯನ್ನು ಮಾಡುವಂಥ ಸಂಪ್ರದಾಯ ಕೂಡ ಇದೆ. ಮತ್ತು ತಾಲಿಪಟ್ಟಂತ ಮಾಡ್ತೀವಿ. ಈಗ ಹೇಗೆ ಬೆಂಗಳೂರಲ್ಲಿ ಎಲ್ಲ ಅಕ್ಕಿ ರೊಟ್ಟಿ ಅಂತ ಮಾಡ್ತಾರಲ್ಲ, ಆ ಥರ ಮಾಡಿ ಅದರ ಮೇಲೂ ಕೂಡ ಆರತಿ ಮಾಡ್ತಾರೆ. ಇಷ್ಟೊಂದು ಬಗೆಯ ಅಡುಗೆಯನ್ನು ಒಂದೇ ಒಂದು ಶನಿವಾರ ದಿವಸ ಮಾಡಬೇಕು ಅಂತ ಇಲ್ಲ. ಒಂದು ತಿಂಗಳಲ್ಲಿ ಎರಡು ಶನಿವಾರ ಅಥವಾ ಮೂರು ಶನಿವಾರ ಸಿಗ್ಬೋದು. ಅದರಲ್ಲಿ ಒಂದೊಂದು ದಿವಸ ಎರಡು ಅದು ಮಾಡಿ ಮುಗಿಸ್ಬೋದು. ಮಾಡಿದ್ದನ್ನೇ ಮಾಡಬಹುದು. ಕಡುಬಿನ ಜೊತೆ ಗಾಣದ ತಿಳಿ ಎಳ್ಳೆಣ್ಣೆ ಮತ್ತು ಬೆಣ್ಣೆ ಇದೆಲ್ಲವನ್ನೂ ಹಾಕಿ ನೈವೇದ್ಯ ಮಾಡಬೇಕು. ಒಣ ಕೊಬ್ಬರಿ ಚಟ್ನಿ. ಹಾಂ, ಇದ್ರ ಜೊತೆಗೆ ಒಂದು ಮರ್ತಿದ್ದೀನಿ, ಅಂಬಲಿ ಅಂತ ಮಾಡ್ತಾರೆ. ಅದು ಕೂಡ ಜೋಳದ ಹಿಟ್ಟಿನಿಂದಲೇ ಮಾಡುತ್ತಾರೆ. ಈ ಶನಿವಾರದ ದಿನ ಮಾಡುವ ಅಡುಗೆಗಳು ಬಹಳ ಸುಲಭವಾಗಿವೆ. ಈ ಅಡುಗೆಗಳು ತಿನ್ನಲು ರುಚಿ ಹಾಗೂ ಆರೋಗ್ಯಕರವಾದದ್ದು. ಮತ್ತು ಶನಿವಾರದ ದಿನ ಗೌರಿಗೆ ಉಡಿಯನ್ನು ತುಂಬುವಾಗ ಅಕ್ಕಿಯನ್ನು ತುಂಬುವುದಿಲ್ಲ. ಜೋಳದ ಜೊತೆಗೆ ಅಡಿಕೆ ಬೆಟ್ಟ, ಉತ್ತತ್ತಿ ಮತ್ತು ಬದಾಮು ಇವೆಲ್ಲವನ್ನೂ ಹಾಕಿ ಐದು ಸಾರಿ ಉಡಿಯನ್ನು ತುಂಬುತ್ತಾರೆ. ಈಗ ಹುಗ್ಗಿ ಗೊಜ್ಜು ಎರಡನ್ನು ತಿಳಿಸಿಕೊಡ್ತಾ ಇದ್ದೇನೆ. ಹುಗ್ಗಿಗೆ ಬೇಕಾಗುವಂಥ ಪದಾರ್ಥಗಳು: ಎರಡು ಬಟ್ಟಲು ಅಕ್ಕಿ, ಒಂದು ಬಟ್ಟಲು ಹೆಸರುಬೇಳೆ, ಕೊತ್ತಂಬರಿ ಸೊಪ್ಪು, ಒಣ ಕೊಬ್ಬರಿ ತುರಿದು ಹುರಿದು ಇಟ್ಟುಕೊಂಡಿದೆ, ಒಂದು ಹತ್ತರಿಂದ ಹದಿನೈದು ಮೆಣಸು ಅದನ್ನು ಕೂಡ ಎಣ್ಣೆಯಲ್ಲಿ ಹುರಿದು ಇಟ್ಕೊಂಡಿದ್ದೀನಿ, ಅರ್ಧ ಕಾಲು ಚಮಚ ಅರಿಶಿಣ ಪುಡಿ, ಕಾಲು ಚಮಚ ಇಂಗು ಮತ್ತು ಎರಡು ಚಮಚ ಜೀರಿಗೆ, ಎರಡು ಚಮಚ ಹವೀಜ, ಒಂದು ಮೂರು ಲವಂಗ ಇದೆಲ್ಲವನ್ನು ಹುರಿದು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಹುಗ್ಗಿಗೆ ಬೇಕಾಗುವಂಥ ಸಾಮಾನುಗಳು.
ಈಗ ಗೊಜ್ಜು ನೋಡೋಣ. ಅರ್ಧ ಮುಷ್ಟಿ ಹುಣಸೆ ಹಣ್ಣು, ಅದಕ್ಕೆ ಸಮನಾಗಿ ಉಪ್ಪು ಮತ್ತು ರುಚಿಗೆ ಕೆಲವರಿಗೆ ಸಿಹಿ ಹೆಚ್ಚು ಬೇಕು, ಕೆಲವರು ಹುಳಿ ಮುಂದಾಗಿರಬೇಕು, ಅದರ ತಕ್ಕ ಬೆಲ್ಲ ಮತ್ತು ಇಂಗಿನ ಪುಡಿ, ಅದರ ಜೊತೆಗೆ ಶೇಂಗಾವನ್ನು ಚೆನ್ನಾಗಿ ಹುರಿದು ಅದನ್ನು ಪುಡಿ ಮಾಡಿ ಇಟ್ಟುಕೊಂಡಿರುವಂಥದ್ದು ಒಂದು ಬಟ್ಟಲು. ಹುಣಸೆ ಹಣ್ಣನ್ನು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮೊದಲೇ ಹಾಕಿ ನೆನೆಸಿಟ್ಟು ಕವಿಚಿಕೊಂಡು ಈ ರೀತಿಯಾಗಿ ನೀರನ್ನು ತೆಗೆದಿಟ್ಟುಕೊಳ್ಳಬೇಕು. ಈಗ ಇದನ್ನು ಸೋಸಿಕೊಳ್ಳಬೇಕು. ಕೆಳಗಡೆ ಪಾತ್ರೆಯಲ್ಲಿ
ಬೆಲ್ಲ, ಉಪ್ಪು ಎಲ್ಲನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ಹುಣಸೆ ಹಣ್ಣಿನ ನೀರನ್ನು ಸೋಸ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಎಷ್ಟೊಂದು ಹುಣಸೆ ಹುಳಿನಲ್ಲಿ ಕಸರಾಗಿ ಬರುತ್ತೆ, ಕಸರು ಬರ್ತಾ ಇರ್ತದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಈಗ ಗ್ಯಾಸ್ ಮೇಲೆ ಇಡಿ.
ಶೇಂಗಾ ಕೂಡ ಸರಿಯಾಗಿ ಹುರ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಜಾಸ್ತಿ ಹಿಟ್ಟಿನ ಥರ ಆಗಬಾರ್ದು, ತುಂಬ ದಪ್ಪ ಕೂಡ ಆಗಬಾರ್ದು. ನೋಡಿ, ಇಷ್ಟು ಕುದೀತಾ ಇದೆ ಅಲ್ವಾ? ಈಗ ನಾನು ಇದನ್ನು ಆಫ್ ಮಾಡ್ತಾ ಇದ್ದೇನೆ.
ಈಗ ನಾನು ಸಾರಿಂದು ಕುದಿಸಿ ಆರಿಸಿ ಇಟ್ಟಿದ್ದೀನಿ. ಆರಿಸಿ ಅಂದರೆ ಸ್ವಲ್ಪ ಬೆಚ್ಚಗಿದೆ, ನಾನು ಕೈ ಹಿಡಿದು ನೋಡಿದರೆ ಗೊತ್ತಾಗ್ತಾ ಇದೆ. ಇದಕ್ಕೆ ಶೇಂಗಾದ ಪುಡಿ ತುಂಬ ಸಣ್ಣ ಅಲ್ಲ, ಹಿಟ್ಟು ಥರ ಅಲ್ಲ, ಸ್ವಲ್ಪ ತರಿ ತರಿಯಾಗಿ ಇರೋದನ್ನು ಹಾಕ್ತಾಯಿದ್ದೀನಿ. ಇದು ಕಲಸಿ ಎಷ್ಟು ಬೇಕೋ ಅಷ್ಟು, ಇನ್ನೂ ಬೇಕು ಅಂದರೆ ಯಾರಿಗೆ ಗಟ್ಟಿ ಬೇಕೋ ಅವರು ಹಾಕೋಬೋದು.
ಈಗ ಸಾರಿಗೆ ಒಗ್ಗರಣೆ ಮಾಡಿ ಹಾಕೋಣ. ಒಗ್ಗರಣೆ ಹಾಕಿದರೆ ಸಾರು ರೆಡಿ. ಹುಗ್ಗಿಯಲ್ಲಿ ಈ ಸಾರನ್ನು ಕಲಸಿ ಊಟ ಮಾಡಿದರೆ ಬಹಳ ರುಚಿಯಾಗಿರುತ್ತದೆ. ಈಗ ಹುಗ್ಗಿ ಮಾಡೋಣ. ಹೆಸರು ಬೇಳೆ ಬೆಚ್ಚಗೆ ಮಾಡ್ತಾಯಿದ್ದೀನಿ.
ಈಗ ಸ್ವಲ್ಪ ಬೆಚ್ಚಗಾಗಿದೆ ಅದು. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ತುಂಬ ಹುರಿಯೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಬೆಚ್ಚಗೆ ಮಾಡಿದರೆ ಸಾಕು. ಒಂದು ನಾಲ್ಕು ಸರ್ತಿ ಕೈ ಆಡಿಸಿ
ಬಿಸಿ ಮಾಡಿ ಕುಕ್ಕರ್ನಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ.
ಅಕ್ಕಿ ಬೇಳೆ ತೊಳ್ಕೊಂಡು ಅದಕ್ಕೆ ಎರಡು ಬಟ್ಲು ಅಕ್ಕಿ ಹಾಕಿದ್ದೀನಲ್ವಾ, ನಾಲ್ಕು ಬಟ್ಲು ನೀರು.
ಬೇಳೆದು ಕೂಡ ಒಂದೂವರೆ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ.
ನೀರು ಹಾಕಿ ಉಳಿದಿರುವ ಸಾಮಾನು ಹಾಕಬೇಕು. ಈಗ ಧನಿಯಾ ಜೀರಿಗೆ ಪುಡಿ ಮಾಡಿದ್ದನ್ನು ಹಾಕ್ತಾ ಇದ್ದೀನಿ.
ಹಾಗೆ ಮೆಣಸು ಇಂಗು ಇದನ್ನು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಅರಿಶಿಣ ಹಾಗೆ ಹಾಕಿದರೂ ಆಗ್ತದೆ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಒಬ್ಬೊಬ್ಬರಿಗೆ ಜಾಸ್ತಿ ಬೇಕಾಗ್ಬೋದು, ಒಬ್ಬರಿಗೆ ಕಡಿಮೆ ಹಾಕ್ಬೋದು ನೋಡಿ, ಅದಕ್ಕೆ ಅವರವರ ರುಚಿಗೆ ತಕ್ಕಷ್ಟು ಅಂತ ಹೇಳ್ತಾ ಇದ್ದೀನಿ. ಮತ್ತು ಒಣ ಕೊಬ್ಬರಿ ಇದನ್ನು ಹಾಕ್ತಾಯಿದ್ದೀನಿ. ಮತ್ತು ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕಿ ಚೆಂದಾಗಿ ಕೈ ಆಡಿಸಿ, ಒಂದು ಸೌಟ ಎಣ್ಣೆ ಹಾಕಿ ಕೈ ಆಡಿಸಿ ಇದನ್ನು ಹುಗ್ಗಿ ಮಾಡಲಿಕ್ಕೆ ಇಡಬೇಕು. ನಮಗೆ ಸ್ವಲ್ಪ ಖಾರ ಅಂದರೆ ಮೆಣಸು ಜಾಸ್ತಿ ಇಡೀ ಇಡಿಯಾಗಿ ಹಾಕಿದರೆ ಅಷ್ಟೊಂದು ಅದರಲ್ಲಿ ಬಿಡಲ್ಲ ಅಂತ ಸ್ವಲ್ಪ ಒಂದು ಐದಾರು ಮೆಣಸು ಮತ್ತು ಜೀರಿಗೆ ಹಾಕಿ ಪುಡಿ ಮಾಡಿದ್ದಿದೆ, ಅದನ್ನು ಹಾಕ್ತಾಯಿದ್ದೀನಿ. ಯಾರಿಗೆ ಇಷ್ಟ ಅದನ್ನು ಹಾಕೋಬೋದು. ಈ ಥರ ಜೀರಿಗೆ ಮೆಣಸು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ರೆ ಚೆನ್ನಾಗಿರ್ತದೆ. ಸ್ವಲ್ಪ ಖಾರವಾಗಿ ಬೇಕು ಅಂದರೆ.
ಕುಕ್ಕರನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ವಿಷಲ್ ಕೂಗಿಸಿಬಿಡಿ. ಈಗ ಹುಗ್ಗಿ ಸಾರು ಎರಡೂ ರೆಡಿ ಆಯಿತು. ಈಗ ಜೋಳದ ಬಟ್ಟಲ ಗಡುಬು ಮಾಡುವುದನ್ನು ಹೇಳ್ತಾ ಇದ್ದೇನೆ.
ಜೋಳದ ಹಿಟ್ಟು ಜೋಳದ ಹಿಟ್ಟು ನೋಡಿ ಹೀಗೆ ಮುದ್ದೆ ಆಗೋ ಥರ ಸಣ್ಣಗಿರೋವಂಥದ್ದು ಇರಬೇಕು. ಕೊತ್ತಂಬರಿ ಸೊಪ್ಪು, ಇಂಗಿನ ಪುಡಿ ಮತ್ತು ಜೀರಿಗೆ ಪುಡಿ, ಎರಡು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಎಲ್ಲ ಸಾಮಾನನ್ನು ಇಟ್ಕೊಂಡಿದ್ದೀನಿ. ಈಗ ಕುದಿಯೋ ನೀರು ಹಾಕಬೇಕು ಇದಕ್ಕೆ.
ಎಷ್ಟು ಬೇಕೋ ಅಷ್ಟಷ್ಟೇ ಹಾಕಿ. ಅದರ ಮೇಲೆ ಪಕ್ಕದಲ್ಲಿರುವ ಒಣ ಹಿಟ್ಟನ್ನು ಹಾಕಿ ಮುಚ್ಚಿಟ್ಟು ಬಿಡಬೇಕು.
ಎಲ್ಲ ಸಾಮಾನನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಎರಡು ಚಿಟಿಕೆ ಅರಿಶಿಣ ಪುಡಿ. ಹ್ಞೂ ಮಿಕ್ಸಿ ಮಾಡಿದ್ದು ಎಲ್ಲ ಸಾಮಾನುಗಳನ್ನ ಹಾಕಿ ಮಿಕ್ಸಿನಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಎಲ್ಲವನ್ನೂ ಹಾಕಿ ಚೆಂದಾಗಿ ಕಲಿಸ್ಬೇಕು. ಇದೆಲ್ಲ ಕಲಿತ ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಹದ ಮಾಡ್ಕೋಬೇಕು. ಬಿಸಿ ನೀರು ಹಾಕಿದ್ದು ಇಷ್ಟು ಮಾತ್ರ ಗಟ್ಟಿಯಾಗಿದೆ. ನಾನೀಗ ಒಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಸರಿ ಮಾಡ್ಕೋತೀನಿ. ಈ ರೀತಿ ಮೆತ್ತಗಾಗ್ಬಿಟ್ಟಿದೆ. ಇದು ಇಷ್ಟಿಷ್ಟು ಚಿಕ್ಕದಾಗಿ ಉಂಡೆಗಳನ್ನ ತಗೊಂಡು ಬಟ್ಲ ಮಾಡಬೇಕು. ಬಟ್ಲು ಕಡುಬು ಅಂತ ಹೇಳ್ತೀವಿ. ಶನಿವಾರದ ಗೌರಿಗೆ ಇದು ತುಂಬ ಪ್ರೀತಿ. ಈಗ ತೋರಿಸು.
ಎರಡು ಕೈಯಿಂದ ಹೆಬ್ಬೆರಳು ಒಳಗೆ ಹಾಕಿ ಇದನ್ನು ಮೂರು ನಾಲ್ಕು ಬೆರಳು ಹೀಗೆ ಮಾಡ್ತಾ ಇದ್ದರೆ ಇದು ಚೆನ್ನಾಗಿ ಈ ಥರ ಕಡುಬು ಆಗುತ್ತೆ, ಬಟ್ಲು ಕಡುಬು.
ಎಡ ಅಂಗೈಯಲ್ಲಿ ಇಟ್ಟುಕೊಂಡು ಬರೀ ಬಲಗೈಯಿಂದ ಹೆಬ್ಬೆರಳು ಮತ್ತು ನಾಲ್ಕು ಬೆರಳಿನಿಂದ ಅದನ್ನು ಕೂಡ ಮಾಡ್ಬೋದು. ಯಾರಿಗೆ ಯಾವುದಾಗುತ್ತೋ ಮಾಡ್ಬೋದು.
ಮಾಡಿ ಆಯಿತು. ಇಲ್ಲಿ ನೀರು ಕಾಯೋಕೆ ಇಟ್ಟಿದ್ದೀನಿ. ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ಇವಾಗ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಒಂದೊಂದರಲ್ಲಿ ಹಾಕಿ ಇಡ್ತೀನಿ.
ಇದನ್ನು ಇಡ್ಲಿ ಬೇಯಿಸೋ ಥರನೇ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಎಂಟರಿಂದ ಹತ್ತು ನಿಮಿಷ ಇದನ್ನು ಕೂಡ ಬೇಯಿಸಬೇಕು. ಇಟ್ಟು ಸಮಯ ಆಯಿತು.
ಈಗ ತೆಗಿತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ, ಗಟ್ಟಿ ಗಟ್ಟಿ ಆಗಿದೆ.
ಈ ಕಡುಬು ಮಾಡಲು ಬಹಳ ಸುಲಭವಾಗಿದೆ ಅಲ್ವಾ? ಬಹಳ ರುಚಿಯಾಗಿರುತ್ತದೆ. ನೀವು ಕೂಡ ಮಾಡಿ ನೋಡಿ. ಇದು ಯಾವುದೂ ದೊಡ್ಡ ವಿದ್ಯೆ ಅಲ್ಲ, ಆದರೆ ಒಂದು ಸಾರಿ ನೋಡಿದರೆ ಸಾಕು, ಬಂದುಬಿಡ್ತದೆ. ಈಗ ಜೋಳದ ನುಚ್ಚು ಹೇಗೆ ಮಾಡೋದು ನೋಡೋಣ. ಈ ಜೋಳದ ನುಚ್ಚು ಅಂಗಡಿನಲ್ಲಿ ಸಿಗುತ್ತದೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಜೋಳವನ್ನು ಒಂದು ಲೋಟ ಜೋಳ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸಿ ಕೈಯಾಡಿಸಿ ಸ್ವಲ್ಪ ಹೊತ್ತು ಇಟ್ಟುಬಿಟ್ಟು ಆಮೇಲೆ ಆರಾಕಬೇಕು. ಅಂದರೆ ಬಟ್ಟೆಯಲ್ಲಿ ಒಂದು ಹತ್ತು ನಿಮಿಷ ಆರಾಕಿದರೆ ಸಾಕು. ಆಗ ಜೋಳ ಮೇಲೆ ನೀರೆಲ್ಲ ಹೋದಂಗೆ ಅನಿಸುತ್ತೆ. ಆವಾಗ ಮಿಕ್ಸಿನಲ್ಲಿ ಹಾಕಿ ತರಿ ತರಿಯಾಗಿ ಮಾಡಿಕೊಳ್ಬೇಕು. ಅದನ್ನು ಸಣ್ಣ ಕಣ್ಣಿನ ಜರಡಿನಲ್ಲಿ ಜರಡಿ ಆಡಿಸಿದರೆ ಕೆಳಗಡೆ ಹಿಟ್ಟು ಬೀಳ್ತದೆ, ಮೇಲ್ಗಡೆ ಎಲ್ಲ ದಪ್ಪದಂದು ಬರ್ತದೆ. ಅದರ ಜೊತೆಗೆ ತೌಡು ಅಂತ ಹೇಳ್ತೀವಿ, ಆ ತೌಡು ಕೂಡ ಇರ್ತದೆ. ಈಗ ಕೇರಿ ಮಾಡೋದು ಅಂತ ಹೇಳ್ತಾರೆ. ಈಗ ಬರ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಮರಗಳು ಇರಬೇಕು, ಕೇರ್ಕೊಳ್ಬೇಕು, ಅದೆಲ್ಲ ಆಗದೇ ಇದ್ದರೆ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿದರೆ ಆ ತೌಡು ಮೇಲ್ಗಡೆ ತೇಲ್ಬಿಡ್ತದೆ. ಅದನ್ನೆಲ್ಲ ಒಂದು ರೀತಿ ಸೋಸಿ ತೆಗಿಬಹುದು, ಒಂದು ಅನ್ನದ ಕೈಯಿಂದ ತೆಗಿಬೋದು, ಝಾಲರಿಯಿಂದ ತೆಗಿಬೋದು. ಹೇಗಾದರೂ ಅದನ್ನು ತೆಗೆದುಬಿಟ್ಟು ಕೆಳಗಡೆ ಬರೀ ನುಚ್ಚು ಉಳಿಯುತ್ತದೆ. ಆಗ ಒಂದು ಅಳತೆಗೆ ಮೂರು ಅಳತೆ ನೀರು ಹಾಕಬೇಕು. ನಾನು ನುಚ್ಚನ್ನು ಕೇರಿ ಇಟ್ಟುಕೊಂಡಿದ್ದೇನೆ, ಅದಕ್ಕಾಗಿ ಇದರಲ್ಲಿ ತೌಡು ಕಾಣ್ತಾ ಇಲ್ಲ. ಮತ್ತು ಸಣ್ಣದು ದಪ್ಪದು ಎರಡೆರಡಿದೆ ಹೇಗೆ ಅಂತ ಅನ್ಕೋಬೋದು. ನುಚ್ಚು ಯಾವುದೇ ರೀತಿ ದಪ್ಪ ಇರಲಿ ಸಣ್ಣ ಇರಲಿ ಅರ್ಧ ಗಂಟೆ ನೆನೆಸಿ ಇಟ್ಬಿಡಿ. ಹುಳಿ ನುಚ್ಚು ಬೇಕಾದರೆ ಅದರಲ್ಲಿ ಸ್ವಲ್ಪ ಮೊಸರು ಹಾಕಿ ಇಡಿ. ಅರ್ಧ ಗಂಟೆ ಆದ ಮೇಲೆ ಗ್ಯಾಸ್ ಮೇಲೆ ಇಟ್ಟು ಕೈ ಆಡಿಸ್ತಾ ಇರಬೇಕು.
ಈಗ ನೋಡಿ, ನಾನು ಗ್ಯಾಸ್ ಮೇಲೆ ಇಟ್ಟು ಕೈಯಾಡಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಗೋವರೆಗೂ ಕೈಯಾಡಿಸ್ತಾನೇ ಇರಬೇಕು. ಯಾಕೆಂದರೆ ಒಂದೇ ಕಡೆಗೆ ಕುತ್ಕೊಂಡು ಕೈಯಾಡೋದು ಬಿಟ್ಟರೆ ಗಂಟು ಗಂಟು ಆಗ್ತದೆ. ಒಂದೇ ರೀತಿ ಯಾವ ರೀತಿ ಅಂದರೆ ಒಂದೇ ಉಪ್ಪಿಟ್ಟು ಥರ ಒಂದೇ ರೀತಿ ಆಗಬೇಕು ಅಂದರೆ ಒಂದು ಕಡೆ ಗಂಟು ಒಂದು ಕಡೆ ಹೀಗೆ ಆಗಬಾರ್ದು ಅಂದರೆ ಕೈಯಾಡಿಸ್ತಾ ಇರಬೇಕು. ಈಗ ನುಚ್ಚು ರೆಡಿ. ಇನ್ನೂ ಸ್ವಲ್ಪ ಗಟ್ಟಿಯಾದರೂ ಪರವಾಗಿಲ್ಲ. ನೋಡಿ, ಗಟ್ಟಿ ಆರಿದ ಮೇಲೆ ಗಟ್ಟಿಯಾಗಿದೆ, ಹೇಗೆ ಕಾಣ್ತದೆ ನೋಡಿ. ಈ ನುಚ್ಚು ಬಿಸಿಯಾಗಿರುವಾಗ ತುಪ್ಪ ಹಾಕ್ಕೊಂಡು ಊಟ ಮಾಡಬಹುದು. ಆರಿದ ಮೇಲೆ ಮೊಸರು ಜೊತೆ ಊಟ ಮಾಡ್ಬೋದು. ಎರಡೂ ಚೆನ್ನಾಗಿರ್ತದೆ ಮತ್ತು ಇದು ತುಂಬ ಆರೋಗ್ಯಕರ ಆಹಾರ, ಮಾಡಲು ಸುಲಭ ಮತ್ತು ಡಯಾಬಿಟೀಸ್ ಅವ್ರಿಗಂತೂ ಇದು ತುಂಬ ಒಳ್ಳೆಯದು. ರೊಟ್ಟಿ ತಿನ್ನೋದಕ್ಕೆ ಅಭ್ಯಾಸ ಇರದೇ ಇರೋರು ಈ ನುಚ್ಚನ್ನು ಆರಾಮವಾಗಿ ತಿನ್ಬೋದು. ಇದು ದೊಡ್ಡ ವಿದ್ಯೆ ಅಲ್ಲ, ಎಲ್ಲರೂ ಕಲಿಯಬಹುದು. ಈಗ ಮಜ್ಜಿಗೆ ಹುಳಿ ಮಾಡೋದನ್ನು ನೋಡೋಣ. ಈ ಮಜ್ಜಿಗೆ ಹುಳಿ ಪಳದ್ಯ ಅಂತ ಹೇಳ್ತೀವಿ, ಎರಡನ್ನೂ ಆಯಿತು. ಈ ಪಳದ್ಯವನ್ನು ಪಡವಲಕಾಯಿಂದನ ಮಾಡಬಹುದು, ಬೆಂಡೆಕಾಯಿಂದ ಮಾಡಬಹುದು ಮತ್ತು ಬೂದುಗುಂಬಳಕಾಯಿಯಿಂದ ಕೂಡ ಮಾಡಬಹುದು. ಬೇರೆ ದಿನಗಳಲ್ಲಿ ನಮಗೆ ಬೇಕಾದಾಗ ಕ್ಯಾರೆಟ್ ಹಾಕಿ ಕೂಡ ಮಾಡಿಕೊಳ್ಳಬಹುದು. ಎರಡು ಬಟ್ಟಲು ಗಟ್ಟಿ ಮೊಸರನ್ನು ಕೆನೆ ಸಹಿತ ಮಿಕ್ಸಿಯಲ್ಲಿ ಹಾಕಿ ಮಾಡಿಕೊಳ್ಳಿ. ಈ ರೀತಿ ಮಿಕ್ಸಿ ಮಾಡಿದರೆ ಚೆನ್ನಾಗಿ ಇರುತ್ತದೆ. ಈಗ ಪಳದ್ಯಕ್ಕೆ ಬೇಕಾಗುವಂಥ ಸಾಮಾನು. ಮಿಕ್ಸಿ ಮಾಡಿದಂಥ ಮಜ್ಜಿಗೆಯನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಅದರಲ್ಲಿ ನಾಲ್ಕು ಬಟ್ಟಲು ನೀರನ್ನು ಹಾಕಿಕೊಳ್ಳಬೇಕು. ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಎರಡು ಚಿಟಿಕೆ ಇಂಗಿನ ಪುಡಿ, ಅರ್ಧ ಇಂಚು ಹಸಿ ಶುಂಠಿ ತುರಿದಿದ್ದು, ಎರಡು ಅಥವಾ ಮೂರು ಹಸಿ ಮೆಣಸಿನಕಾಯಿ, ಎರಡು ಕಡ್ಡಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲವನ್ನೂ ಹಾಕಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಿ. ಈ ರುಬ್ಬಿದ ಮಸಾಲೆಯನ್ನು ಆ ಮಜ್ಜಿಗೆಯಲ್ಲಿ ಸೇರಿಸಿ. ಜೊತೆಗೆ ನಾಲ್ಕು ಚಮಚ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಬೇಕು. ಈಗ ಪಡವಲಕಾಯಿಯನ್ನು ಈ ರೀತಿಯಾಗಿ ಹೆಚ್ಚಿಟ್ಟು ಒಂದು ಬುಟ್ಟಿಯಲ್ಲಿ ಒಂದು ಸೌಟು ಎಣ್ಣೆ ಹಾಗೂ ಅರ್ಧ ಚಮಚ ಸಾಸಿವೆ ಕಾಳು ಹಾಕಿ ಒಗ್ಗರಣೆ ಮಾಡಿಕೊಳ್ಳಿ. ಅದರಲ್ಲಿ ಒಂದು ಕಡ್ಡಿ ಕರಿಬೇವಿನ ಸೊಪ್ಪನ್ನು ಹಾಕಿ ನಂತರ ಈ ಪಡವಲಕಾಯಿಯನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿಯೇ ಬೇಯಬೇಕು. ಇದಕ್ಕೆ ನೀರು ಹಾಕಬಾರದು. ಈ ರೀತಿ ಆ ಪಡವಲಕಾಯಿ ಈ ರೀತಿ ಬಣ್ಣ ಬರ್ತದೆ. ಈ ಬಣ್ಣ ಬಂದ ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಇದನ್ನು ನಾವು ತಯಾರಿಸಿದ ಮಜ್ಜಿಗೆ ಮತ್ತು ಮಸಾಲೆ ಎಲ್ಲ ಸೇರಿದ್ದಿದೆ ಅಲ್ವಾ, ಅದರಲ್ಲಿ ಹಾಕಿ ಚೆನ್ನಾಗಿ ಕೈಯಾಡಿಸಿ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕುದಿಸಬೇಕು. ಕುದಿಯೋದು ಅಂದರೆ ತುಂಬ ಕುದಿಬಾರ್ದು.
ಇದನ್ನು ಕುದಿಯೋಕೆ ಇಟ್ಟು ಕೈ ಆಡಿಸ್ತಾ ಇರಬೇಕು. ಕಡಲೆ ಹಿಟ್ಟು ಹಾಕಿರ್ತೀವಿ, ಬರ್ತಾ ಬರ್ತಾ ಸ್ವಲ್ಪ ಗಟ್ಟಿ ಆಗ್ತದೆ. ಅಲ್ಲದೆ ಉಗಿ ಅಂದರೆ ಮೇಲ್ಗಡೆ ಹವೆ ಬರೋ ಥರ ಆಗ್ತದೆ, ಆಗ ಕೆಳಗಡೆ ಇಳಿಸಿ ಇಡಬೇಕು. ಈಗ ಮಜ್ಜಿಗೆ ಹುಳಿ ರೆಡಿಯಾಯಿತು. ಇದನ್ನು ಅನ್ನದ ಜೊತೆನೂ ಸೇವಿಸಬಹುದು ಅಥವಾ ನುಚ್ಚಿನ ಜೊತೆನೂ ಸೇವಿಸಬಹುದು. ಹೊಸದಾಗಿ ಗೌರಿ ಪೂಜೆ ಹಾಗೂ ಈ ಅಡುಗೆಗಳನ್ನು ಮಾಡುವವರಿಗೆ ಇದು ಉಪಯೋಗ ಆಗಬಹುದು. ತಾಯಿ ಮನೆಯಲ್ಲಿ ಮತ್ತು ಅತ್ತೆ ಇಬ್ಬರು ಮಾಡಿದ್ದು ನೋಡಿರ್ತಾರೆ, ತಿಂದಿರ್ತಾರೆ, ಆದರೆ ಮಾಡೋಕ್ಕೆ ಹೋದಾಗ ಗೊತ್ತಾಗೋದಿಲ್ಲ. ನೋಡಿ ಕಲಿಯಬಹುದು ಅಂತ ಆಶಿಸುವೆ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.